ನೀವೆಲ್ಲರೂ ಶ್ರೀಮಂತರಾಗಬೇಕು ನನ್ನ ಯುವ ಸ್ನೇಹಿತರು ಯಾರಿಲ್ಲಿದ್ದೀರಿ.
ಯಾರ ಮನೆ ಇದು, ಯಾವ ಮನೆ? ಯಾರ ಮನೆ ಇದು, ಯಾವ ಮನೆ? ನಾವಿರೋ ತನಕ ಇದು ನಮ್ಮ ಮನೆ.
ಹಾಯ್ ನಮಸ್ಕಾರ ಸ್ನೇಹಿತರೆ, ನಾನು ತೇಜು. ಸ್ನೇಹಿತರೆ, ನಾವೆಲ್ಲರೂ ಶ್ರೀಮಂತರಾಗಬೇಕು ಸ್ನೇಹಿತರೆ. ಅದು ಯಾವುದರಿಂದ ತಿಳಿದ್ರೆ ಅನುಭವಗಳಿಂದ, ಸ್ನೇಹದಿಂದ, ಪ್ರೀತಿಯಿಂದ. ಕೊಡುವುದೇನು ಕೊಂಬುವುದೇನು, ಫಲವು ಸ್ನೇಹ ಪ್ರೀತಿಯ ಅಂತ ಈ ಮಾತು ಯಾರು ಹೇಳಿದ್ರು ಅಂತ ಹೇಳಿದ್ರೆ ಖ್ಯಾತ ನಿರೂಪಕಿ ಅಪರ್ಣರವರು. ನಿಮ್ಗೆಲ್ಲ ಗೊತ್ತೇ ಇದೆ, ಅಪರ್ಣರವರು ನಮ್ಮನ್ನೆಲ್ಲ ಆಗಲಿ ದೈವದರಾಗಿದ್ದಾರೆ.
ನೀವೆಲ್ಲರೂ ಶ್ರೀಮಂತರಾಗಬೇಕು ನನ್ನ ಯುವ ಸ್ನೇಹಿತರು ಯಾರಿಲ್ಲಿದ್ದೀರಿ. ಅದು ಸಿಕ್ಕಾಪಟ್ಟೆ ವಾರ್ಡ್ರೋಬಲ್ಲಿರುವ ದೊಡ್ಡ ದೊಡ್ಡ ಚಂದ ಚಂದದ ಬಟ್ಟೆಗಳಿಂದಲ್ಲ, ಅಥವಾ ಒಂದು ಹತ್ತು ಮೊಬೈಲಿಂದ ಅಲ್ಲ, ಅಥವಾ ಕೈ ತುಂಬ ಬರುವಂತಹ ಸಂಬಳದಿಂದಲ್ಲ, ಅಥವಾ ನಿಮ್ಮ ತಂದೆ ತಾಯಿ ಮಾಡಿಟ್ಟಿರಬಹುದಾದ ಆಸ್ತಿಯಿಂದಲ್ಲ, ಅನುಭವಗಳಿಂದ, ಸ್ನೇಹದಿಂದ, ಪ್ರೀತಿಯಿಂದ. ಕೊಡುವುದೇನು ಕೊಂಬುದೇನು, ಒಲವು, ಸ್ನೇಹ, ಪ್ರೇಮ. ನಮಸ್ಕಾರ.
ಇಲ್ಲಿ ಒಂದು ಗಮನಿಸಬೇಕು ಸ್ನೇಹಿತರೆ, ಅಂದ್ರೆ ಏನು ಅಪರ್ಣರವರು ಆಡುವಂತಹ ಮಾತುಗಳಾಗಿರ್ಬೋದು, ಅವರ ವ್ಯಕ್ತಿತ್ವವಾಗಿರ್ಬೋದು, ಇದೆಲ್ಲ ಅವರನ್ನ ಮತ್ತೆ ಮತ್ತೆ ನೆನಪಿಸಿಕೊಳ್ಳುವುದರಲ್ಲಿ ಸಂಶಯವೇ ಇಲ್ಲ ಅಂತ ಹೇಳ್ಬೋದಲ್ಲ. ಯಾಕಂತಂದ್ರೆ ಕೆಲವೊಂದು ವ್ಯಕ್ತಿಗಳು ಅವರು ಆಡಿದಂತಹ ಮಾತುಗಳಾಗಿರ್ಬೋದು, ಅವರ ನಡತೆ, ಅವರ ವ್ಯಕ್ತಿತ್ವಗಳಿಂದ ಅವರನ್ನ ಮತ್ತೆ ಮತ್ತೆ ನೆನಪಿಸಿಕೊಳ್ಳುವ ಹಾಗೆ ಮಾಡ್ತದೆ. ಅದರಲ್ಲಿ ಮುಖ್ಯವಾಗಿ ಅಪರ್ಣರವರು ಒಬ್ರು ಅಂತ ಹೇಳ್ಬೋದು. ಅವರ ಧ್ವನಿಗೆ ಮಾರು ಹೋಗದವರೇ ಇಲ್ಲ ಅಂತ ಹೇಳ್ಬೋದು ಅಲ್ವಾ. ಅವರ ಅಚ್ಚ ಕನ್ನಡ, ಆ ಆ ಭಾಷೆಯ ಮೇಲಿನ ಪ್ರೀತಿ, ಆ ಭಾಷೆಗೆ ತಕ್ಕಂತೆ ಭಾವನೆಗಳು, ಆ ಏನು ಅಪ್ಪಟ ಕನ್ನಡವನ್ನು ಮಾತನಾಡುವ ಶೈಲಿ ಕೂಡ ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗಿತ್ತು. ಅವರ ಆ ಮಾತನಾಡುವ ಶೈಲಿಯಲ್ಲಿ ಕೂಡ ಒಂದು ಅರ್ಥ ಇರುತ್ತೆ. ಒಂದು ಹಿರಿಯರು ಹೇಳುವಂತಹ ಮಾತುಗಳಿಗೆ ಹೇಗೆ ತೂಕ ಇರುತ್ತೋ ಅದೇ ರೀತಿ, ಅಂದ್ರೆ ಅಪರ್ಣರವರು ಕೂಡ ಹಿರಿಯರೇ, ಆ ನಮಗೆಲ್ಲ ಅವರು ಮಾರ್ಗದರ್ಶನ ರೀತಿಯಲ್ಲಿ ಹೇಳುವಂತಹ ಮಾತುಗಳು ನಾವೆಲ್ಲ ಪಾಲನೆ ಕೂಡ ಮಾಡಬೇಕು. ಅಂತಹ ಏನು ವ್ಯಕ್ತಿತ್ವದಲ್ಲೇ ರೂಢಿಸಿಕೊಂಡು ಒಳ್ಳೆಯ ವಿಚಾರಗಳನ್ನು ಹೇಳುವುದರಲ್ಲಿ ಸಿಗುವಂತಹವರು ತುಂಬಾ ಕಡಿಮೆ. ಅದರಲ್ಲಿ ಅಪರ್ಣರವರು ಒಬ್ರು ಅಂತ ಹೇಳ್ಬೋದು. ಆ ಮುಖ್ಯವಾಗಿ ನಾವು ನೋಡ್ಬೋದು, ಇತ್ತೀಚೆಗೆ ಅದೇ ಆ ಒಂದು ವಿಡಿಯೋ ಇದೆ, ಆ ವಿಡಿಯೋದ ತುಣುಕನ್ನ ಕೊನೆಗೆ ಹಾಕ್ತಾನೆ ಆಯ್ತಾ. ಅಂದ್ರೆ ಆ ವಿಡಿಯೋದಲ್ಲಿ ಮುಖ್ಯವಾಗಿ ಒಬ್ರು ಹಿರಿಯರು ರೋಡು ಬದಿಯಲ್ಲಿ ತರಕಾರಿಯ ಸೊಪ್ಪನ್ನ ಮಾರ್ತಾ ಇದ್ರು ಆಯ್ತಾ. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಒಂದು ಜಾನಪದ ಹಾಡನ್ನ ಹಾಡ್ಸಿದ್ರು. ಅಂದ್ರೆ ಮನೆ ಮನೆ ಇದು ಯಾರ ಮನೆ, ನಾವಿರೋ ತನಕ ಇದು ನಮ್ಮ ಮನೆ ತರುವಂತಹ ಒಂದು ಹಾಡನ್ನು ಕೂಡ ಹಾಡಿಸಿದ್ರು. ಅಂದ್ರೆ ಅದರ ಬಗ್ಗೆ ಸ್ವಲ್ಪ ವಿವರಣೆಯನ್ನು ಕೂಡ ಕೊಟ್ಟರು. ಅಂದ್ರೆ ಯಾವ ರೀತಿ ಜೀವನದಲ್ಲಿ ನಾವು ಖುಷಿಯಾಗಿರ್ಬೋದು ಅಂದ್ರೆ ಇವತ್ತಿನ ಜನಾಂಗಕ್ಕೆ ಅಥವಾ ಇವತ್ತಿನ ಪೀಳಿಗೆಗೆ ತಿಳಿಸಿದ್ರು. ಹಾಗಾಗಿ ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕಾದಂತಹ ವಿಚಾರ ಅಂತ ಹೇಳಿದ್ರೆ, ಇದನ್ನೆಲ್ಲ ಹೇಳೋಕ್ಕೆ ಇನ್ನು ನಮ್ಗೆ ಏನು ಅಪರ್ಣರವರು ಸಿಗ್ತಾ ಇಲ್ಲ. ಆದ್ರೆ ಅವರು ಹೇಳಿದಂತಹ ವಿಚಾರಗಳು, ಅವರು ಹೇಳಿದಂತಹ ಮಾಹಿತಿಗಳು ಅಥವಾ ಅವರ ನಿರೂಪಣೆ ಶೈಲಿಗಳು ಎಲ್ಲವೂ ನಮಗೆ ಸಿಗ್ಬೋದು. ಅದನ್ನೆಲ್ಲ ನಾವು ರೂಢಿಸಿಕೊಂಡು ಹೋಗುವ ಅಂತ ಹೇಳ್ತಾ ಅಪರ್ಣರವರ ಆತ್ಮಕ್ಕೆ, ಖ್ಯಾತ ನಿರೂಪಕಿ Aparna Vastare ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.
ಅಪರ್ಣಾ ಮೇಡಮ್ ನೋಡಿಲ್ವಾ ಟಿವಿಲೆಲ್ಲ? ನೋಡಿದೀವಿ. ಹಾ.
ಅದ್ಭುತವಾದ ಸೊಪ್ಪನ್ನ ಬಾಡಿಗೆ ನಿಲ್ಲಿಸಿದ್ದಾರೆ.
ಮಾಡ್ತಾ ಕೂತಿದ್ದಾರೆ. ನೋಡಕ್ಕೆ ಎಷ್ಟು ಮುದ್ದಾಗಿ ಲಕ್ಷಣವಾಗಿದ್ದಾರೆ ಅಂದ್ರೆ ಅವ್ರು ನೋಡಿದ್ರೆ ಗೊತ್ತಾಗುತ್ತೆ. ಇವರೇ ಇಷ್ಟು ಚೆನ್ನ, ಇವ್ರು ಮಾಡ್ತಿರೋ ಸೊಗಸನ್ನ ಅಂದ್ರೆ ಇವ್ರ ಹಾಡು ಅದು ಎಷ್ಟು ಚಂದವಾಗಿದೆ. ಮಾತ್ರವಲ್ಲ, ಸಾಹಿತ್ಯ ಎಷ್ಟು ಅರ್ಥಗರ್ಭಿತವಾಗಿದೆ. ನಮ್ಮ ಜನಪದ ಸಂಪತ್ತು ಎಲ್ಲಿದೆ, ಎಲ್ಲಿ ಅಡಗಿದೆ, ಈ ಮಣ್ಣಿನ ಸತ್ವ ಎಲ್ಲಿದೆ ಅಂದ್ರೆ ಅವರ ಧ್ವನಿಯಲ್ಲಿದೆ ಅನ್ನೋದನ್ನ ಮತ್ತೊಮ್ಮೆ ಇವರು ಸಾಬೀತುಪಡಿಸಿದ್ದಾರೆ.
ಈಗ ನಾನು ಅವ್ರ ಜೊತೆ ಹಾಡ್ತೀನಿ.
ನಾವು ಓದಿಲ್ಲ ಬರ್ದಿಲ್ಲ ಮೇಡಮ್.
ನಂಗೆ ಹೇಳ್ಕೊಡಿ, ಪರವಾಗಿಲ್ಲ, ನೀವ್ ಹೇಳ್ಕೊಡಿ, ನಾನು ಹಾಡ್ತೀನಿ.
ಓದು ಬರಹ ಬೇಕಾಗಿಲ್ಲ, ಹೃದಯದಿಂದ, ಮಣ್ಣಿನಿಂದ, ಬೇರಿನಿಂದ.
ನೀವ್ ಹಾಡಿ, ನಾನು ಹಾಡ್ತೀನಿ ನಿಮ್ ಜೊತೆ. ಹಾಡಿ ಹಾಡಿ ಹಾಡಿ, ನೀವು ಹೇಳಿ. ಹಾ, ಅದೇ ಹಾಡಿ.
ಇದೇ ಹಾಡಾಡ್ಬೇಕಾ?
ಹಾ ಹಾ ಹಾಡಿ ಹಾಡಿ.
ಹುಟ್ಟಿ ಚಂಡಾಲ ಮನೆ ಬಿಟ್ಟೊರಟೆ ಇದು ಖಾಲಿ ಮನೆ.
ಹುಟ್ಟಿದ್ದೊಂದು ಅರಮನೆ,
ಹುಟ್ಟಿದ್ದೊಂದು ಅಲ ಮನೆ ಬಿಟ್ಟೊರಟೆ ಇದು ಖಾಲಿ ಮನೆ.
ಹುಟ್ಟಿದ್ದೊಂದು ಹೊಲ ಮನೆ, ಬಿಟ್ಟೋರತೆ ಇದು ಖಾಲಿ ಮನೆ,
ನಾವಿರೋ ತನಕ ಇದು ನಮ್ಮ ಮನೆ,
ನಾವಿರೋ ತನಕ ಇದು ನಮ್ಮ ಮನೆ,
ನಾವು ಸತ್ತ ಮೇಲೆ ಸುಡುಗಾಡು ಮನೆ.
ನಾವು ಸತ್ತ ಸುಡುಗಾಡು ಮನೆ,
ಒಂಬತ್ತು ಬಾಗಿಲು ಮುಚ್ಚಿ ಒಂಟೆ ತಂದೋಗುವಾಗ,
ಒಂಟೆ ತಂದೋಗುವಾಗ,
ಒಂಬತ್ತು ಬಾಗಿಲು ಮುಚ್ಚಿ ಒಂಟೆ ತಂದೋಗುವಾಗ, ಯಾರ ಮನೆ ಇದು ಯಾವ ಮನೆ?
ಯಾರ ಮನೆ ಇದು ಯಾವ ಮನೆ,
ನಾವಿರೋ ತನಕ ಇದು ನಮ್ಮ ಮನೆ.
ನಾವಿರೋ ತನಕ ಇದು ನಮ್ಮ ಮನೆ,
ಮನೆ ಮನೆ ಇದು ಯಾರ ಮನೆ?
ಮನೆ ಮನೆ ಇದು ಯಾರ ಮನೆ,
ನಾವಿರೋ ತನಕ ಇದು ನಮ್ಮ ಮನೆ.
ನಾವಿರೋ ತನಕ ಇದು ನಮ್ಮ ಮನೆ,
ಒಂಬತ್ತು ಬಾಗಿಲು ಮುಚ್ಚಿ ಒಂಟೆ ತಂದೋಗುವಾಗ ಗಂಟೆ ಬಾರದೆ ತನಕ ಬಾರಿ.
ಆಗ ಭಾರಿ ಮನೆ. ನಿಮ್ಮ ಹೆಸರು? Lakshmamma. Lakshmamma. Thank you, thank you, thank you, thank you, thank you.
Aparna ಆದರೆ ಹೇಳ್ತಾಳೆ, one and only Varalakshmi dialogue ಬೇಕಂತೆ. ಲೋಕಲಲ್ಲೇ ಈ ಹವಾ, ಇನ್ನು ಅಮೇರಿಕಾಲಿ ಹೆಂಗಿದೆ ಹವಾ? ಆ್ಯಕ್ಚುಲಿ ನಾನು ಯಾರು ಲೋಕಲ್ನವರೆಲ್ಲ ಕರೆದ್ರೆ ಬರೋದೇ ಇಲ್ಲ ಗೊತ್ತಾ? ಇವತ್ತು ಆ್ಯಕ್ಚುಲಿ ನಾನು ಬೈಡನ್ ಅವ್ರು ಕೂಗಿದ್ದಾರೆ, ಟ್ರಂಪ್ ಅವ್ರ ಮನೆಯಲ್ಲಿ ಅರ್ಶಿನ ಕುಂಕುಮ ಕಾಯ್ತಾ ಇದ್ದಾರೆ, ಹೋಗಬೇಕಿತ್ತು, ಬಟ್ ಬೇಡ, ನಮ್ಮೂರು ನಮ್ಮ ಸ್ಪಂದನ ಕಾರ್ಯಕ್ರಮ ಅಂತ ಅದೆಲ್ಲ ಬಿಟ್ಬಿಟ್ಟು ಸಲ್ಲುಗ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದೀನಿ, ಕ್ಯಾನ್ಸಲ್ ಮಾಡ್ಕೊಂಡು ಇಲ್ಲಿ ಬಂದಿದ್ದೀನಿ. ಬಾಯ್.
ನೀವೆಲ್ಲರೂ ಶ್ರೀಮಂತರಾಗಬೇಕು ನನ್ನ ಯುವ ಸ್ನೇಹಿತರು ಯಾರಿಲ್ಲಿದ್ದೀರಿ, ಅದು ಸಿಕ್ಕಾಪಟ್ಟೆ ವಾರ್ಡ್ರೋಬಲ್ಲಿರುವ ದೊಡ್ಡ ದೊಡ್ಡ ಚಂದ ಚಂದದ ಬಟ್ಟೆಗಳಿಂದಲ್ಲ, ಅಥವಾ ಒಂದು ಹತ್ತು ಮೊಬೈಲಿಂದ ಅಲ್ಲ, ಅಥವಾ ಕೈ ತುಂಬ ಬರುವಂತಹ ಸಂಬಳದಿಂದಲ್ಲ, ಅಥವಾ ನಿಮ್ಮ ತಂದೆ ತಾಯಿ ಮಾಡಿಟ್ಟಿರಬಹುದಾದ ಆಸ್ತಿಯಿಂದಲ್ಲ, ಅನುಭವಗಳಿಂದ, ಸ್ನೇಹದಿಂದ, ಪ್ರೀತಿಯಿಂದ. ಕೊಡುವುದೇನು ಕೊಂಬುದೇನು, ಒಲವು, ಸ್ನೇಹ, ಪ್ರೇಮ. ನಮಸ್ಕಾರ.